Hello ಎಲ್ಲರೂ ನಮಸ್ಕಾರ, welcome back to my channel. So as usual thumbnail ನೋಡಿದ ತಕ್ಷಣ ಗೊತ್ತಾಗಿರಬೇಕು, ಸೊ ಮಂಡೇ ಟು ಫ್ರೈಡೆ ಏನು ಲೈವ್ ಸ್ಟ್ರೀಮ್ಸ್ ಅಲ್ಲಿ ಅನಲೈಸ್ ಮಾಡಿರ್ತೀರಲ್ಲ ಮಾರ್ಕೆಟ್ನ, ಸೊ ಅದ್ರದ್ದೊಂದು ರಿಸಲ್ಟ್ಸ್ ಅಷ್ಟೇ ಈ ವಿಡಿಯೋ. ಸೊ ನೋಡೋಣ ಬನ್ನಿ, ಎಷ್ಟು ರೇಟ್ ನಮ್ಗೆ ಸಿಕ್ತು ಆ್ಯಂಡ್ ಎಷ್ಟು ಪ್ರಾಫಿಟ್ಸ್ ಆಯಿತು, ಎಷ್ಟು ಲಾಸ್ ಆಯಿತು ಓವರ್ ಆಲ್ ಈ ವೀಕ್ ನೋಡೋಕೆ ಹೋದ್ರೆ. And before starting that, video ಇಷ್ಟ ಆದರೆ make sure you like and comment the video, okay, and subscribe ಮಾಡ್ಕೊಳ್ಳಿ ಹೊಸಬರಾದ್ರೆ. So let start. So ಈ ವೀಕಲ್ಲಿ, ಸೊ ಆಲ್ಮೋಸ್ಟ್ ಜನವರಿಯಲ್ಲಿ ನೋಡೋಕೆ ಹೋದ್ರೆ, so if you see January completely green ಅಲ್ಲಿ ಕ್ಲೋಸ್ ಮಾಡಿದ್ರಿ. So this is January months, complete January month ಎಲ್ಲ ವೀಕಲ್ಲಿ. ಸೊ ಒಂದು ತಿಂಗಳ 4 week, so 4 weeks also we closed in green. So overall January month 1555 pips capture ಮಾಡ್ಕೊಂಡಿದ್ವಿ in that okay markets. But this February market was very volatile because Bitcoin almost $7 trillion plus wipe out ಆಯಿತು because of that healthy retracements. So ಈ ವೀಕಲ್ಲಿ ನೋಡೋಕೆ ಹೋದ್ರೆ ಎರಡೇ ಟ್ರೇಡ್ ತಗೊಂಡಿದ್ದು. ಸೊ <clears throat> ಫೋರ್ತ್ ಒಂದು ಟ್ರೇಡ್ ತಗೊಂಡು Tuesday, that is London session gold. So ಎಷ್ಟು 200 pips capture ಮಾಡ್ಕೊಡ್ರಿ. ಅಂಡ್ ಇದು live stream trade, live streams ಅಲ್ಲಿ you can check. And ಇದು ಬಂದು ಫ್ರೈಡೆ ಇವತ್ತಿನ ಟ್ರೇಡ್, ಇದು ಕೂಡ ಲಂಡನ್ ಸೆಷನ್ಸ್ ಅಲ್ಲಿ ಬೈ ಮಾಡಿದ್ದು. ಎಕ್ಸಾಕ್ಟ್ಲಿ ಲಿಕ್ವಿಡಿಟಿ ಸ್ವೀಪ್ ಆದ್ಮೇಲೆ perfectly entered, 220 pips is CAPTURED. ಅಲ್ಲಿಂದ 220 CAPTURED ಆಯ್ತು. So total 420 pips in just two freaking trades. So this is how we manage the trade. So week ಅಲ್ಲಿ <clears throat> 5 ದಿವಸ ಇದೆ ಅಂದ್ಬಿಟ್ಟು 5 ದಿವಸನೂ ಟ್ರೇಡ್ ಮಾಡಬೇಕು ಅನ್ನೋದೇನಿಲ್ಲ, ದಿನಕ್ಕೆ ಐದೇ ಟ್ರೇಡ್ ಮಾಡಬೇಕು ಅನ್ನೋದೇನಿಲ್ಲ. ಓಕೆ, ನಿಮ್ ಸೆಟಪ್ಸ್ ಬಂದಾಗ make sure you won't miss this trade. So ಬನ್ನಿ ಟ್ರೇಡ್ ಲಾಜಿಕ್ ನೋಡೋಣ, simple. See, this was the first trade. So clear ಆಗಿ ಮೆನ್ಷನ್ ಮಾಡಿದೆ ಮಾರ್ಕೆಟ್ ಅಲ್ಲಿ, if market comes here and ಈ ಝೋನ್, ಓಕೆ, ಎಕ್ಸಾಕ್ಟ್ಲಿ ಈ ಝೋನ್ ಲಿಕ್ವಿಡಿಟಿ, ಈ ಝೋನ್ ಹತ್ರ ಮಾರ್ಕೆಟ್ ಸಸ್ಟೈನ್ ಆಯ್ತು ಅಂತಂದ್ರೆ, ಇದು ಸ್ವೀಪ್ ಆಯ್ತು ಅಂತಂದ್ರೆ ಇಲ್ಲಿಂದ ಒಂದು ಸೆಲ್ ಆಫ್ ಮಾಡೋಣ ಅಂತ ಪ್ಲಾನ್ ಮಾಡಿದ್ದು. ಸೊ ಮಾರ್ಕೆಟ್ ಇಲ್ಲಿಂದ ರಿವರ್ಸಲ್ ಆಗ್ತಾ ಇದ್ದಂಗೆ we entered here and freaking 200 pips in the live stream captured. ಎಷ್ಟು ಕ್ಯಾಂಡಲ್ ಅಲ್ಲಿ? 1 2 3 1 4 5 ಮಿನಿಟ್ಸ್ ಅಲ್ಲಿ 200 pips is done. And market ಅಷ್ಟು ವೊಲಟೈಲ್ ಇದೆ. ಇಂಥ ಮಾರ್ಕೆಟ್ ಅಲ್ಲಿ ಎಷ್ಟು ಸೇಫ್ ಆಗಿ ಟ್ರೇಡ್ ಮಾಡ್ತೀರೋ that will protect your capital. Unnecessary trade ಮಾಡ್ಸ್ಕೊಂಡು ಕುತ್ಕೊಂಡ್ರೆ ಮಾರ್ಕೆಟ್ ಫೋಮೋ ಗ್ರೀಡ್ ಕ್ರಿಯೇಟ್ ಮಾಡುತ್ತೆ. ಆ ಗ್ರೀಡ್ ಅಲ್ಲಿ ನೀವೇನಾದ್ರೂ ಹೋದ್ರಿ ಅಂತಂದ್ರೆ ಕಂಪ್ಲೀಟ್ ಅಕೌಂಟ್ ಬ್ಲೋ ಆಗುತ್ತೆ. ಸೊ ಎಷ್ಟು ಡಿಸಿಪ್ಲಿನ್ ಆಗಿರ್ತೀರೋ, ಎಷ್ಟು ಪೇಷನ್ಸ್ ಆಗಿರ್ತೀರೋ ಅಷ್ಟೇ ಪರ್ಫೆಕ್ಟ್ ಆಗಿ ದಿನ ವಾರಕ್ಕೆ ಒಂದೇ ಟ್ರೇಡ್ ಮಾಡಿ, ಇಲ್ಲಿ ವಾರಲ್ಲೇ ಟ್ರೇಡ್ ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ಮೇಕ್ ಶೂರ್ ಅನ್ನೆಸೆಸರಿ ಟ್ರ್ಯಾಪ್ ಆಗ್ಬೇಡಿ. ಡನ್. ಸೊ ಇದೊಂದು ಟ್ರೇಡ್ 200 pips. ಅಂಡ್ ಅದೇ ಬಿಟ್ಟು ಇವತ್ತು ಲಂಡನ್ ಸೆಷನ್ಸ್ ಅಲ್ಲಿ simple level guys, simple level. So actually ನಾ ಏನ್ ಪ್ಲಾನ್ ಮಾಡ್ತಾ ಇದ್ದೆ ಮುಂಚೆ, ಇಲ್ಲಿಂದ ಸೆಲ್ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದು. ಮಾರ್ಕೆಟ್ ಇಲ್ಲಿದ್ದಾಗ ಇಲ್ಲಿಂದ ಸೆಲ್ ಮಾಡೋಣ ಅಂತ ಪ್ಲಾನ್ ಮಾಡಿದೆ, ಬಟ್ ಮಾರ್ಕೆಟ್ ಆ ಝೋನ್ ಸ್ಟಾಪ್ ಆಗಿಲ್ಲ. ಸೊ ಏನ್ ಮಾಡ್ತು, ಮಾರ್ಕೆಟ್ ಕೇಮ್ ಡೌನ್. ಸೊ ಯಾವಾಗ ಮಾರ್ಕೆಟ್ ಇಲ್ಲಿದ್ದಾಗ ಈ ಝೋನ್ಸ್ ನ ಲೈವ್ ಸ್ಟ್ರೀಮ್ಸ್ ಅಲ್ಲಿ ಮಾರ್ಕ್ ಮಾಡಿರೋದು. Go and check today's London session Friday streams. So ಅಲ್ಲಿಂದ ಮಾರ್ಕೆಟ್ ಯಾವಾಗ ಲಿಕ್ವಿಡಿಟಿ ಸ್ವೀಪ್ ಎಲ್ಲ ಆಗಿ ಯಾವಾಗ ನಮ್ಮ ಝೋನ್ಸ್ ಅಲ್ಲಿ ಕನ್ಸಾಲಿಡೇಟ್ ಲೈಕ್ ಸಸ್ಟೈನ್ ಆಗಿ ಸ್ಟಾರ್ಟ್ ಆಯ್ತು, ಸಿಂಪಲ್ ಆಗಿ ಇಲ್ಲಿ ಎಂಟರ್ ಆದ್ರಿ.
So 220 pips is done and dusted in the live. So this is how we manage the trades. ನಮಗೆ ಡೈಲಿ ಟ್ರೇಡ್ ಮಾಡೋ ಅವಶ್ಯಕತೆ ಇಲ್ಲ, ಬಟ್ when market movements ಕೊಡ್ಬೇಕಾದ್ರೆ ಯಾವ ಟೈಮಲ್ಲಿ ಟ್ರೇಡ್ ಮಾಡಬೇಕು ಅನ್ನೋದೊಂದು ಮೈಂಡ್ ಸೆಟ್ ಇದೆ, ಆ ಡಿಸಿಪ್ಲಿನ್ ಇದೆ. ಸೊ ಅದನ್ನ ಫಾಲೋ ಮಾಡ್ತಾ ಇರೋದಕ್ಕೆ ಈ ತರ ಕನ್ಸಿಸ್ಟೆಂಟ್ ಆಗಿ ಲೈವ್ ಸ್ಟ್ರೀಮ್ಸ್ ಅಲ್ಲಿ ಪಾಸಿಟಿವ್ ಅಲ್ಲಿ ಕ್ಲೋಸ್ ಮಾಡಕ್ ಆಗ್ತಾ ಇರೋದು. ಸೊ ಇದೇ ತರ ನೀವು ಕಲಿಬೇಕು ಅಂತಂದ್ರೆ, ಇಂಟ್ರೆಸ್ಟ್ ಇತ್ತು ಅಂತಂದ್ರೆ, from yes, as usual, from like every Monday new batch start ಆಗುತ್ತೆ. ಜಸ್ಟ್ ಎನ್ರೋಲ್, ಜಾಯಿನ್, ಕಲ್ತ್ಕೊಳ್ಳಿ. ಓಕೆ, ಸೊ ಡನ್ ಗೈಸ್, ಸಿಗೋಣ in the London session. Till then, take care, bye. So FOMO create ಮಾಡುತ್ತೆ, market is very volatile. ಆದಷ್ಟು ಲಾಟ್ ಸೈಜ್ ಕಂಪ್ಲೀಟ್ ಆಗಿ ಕಡಿಮೆ ಇಟ್ಕೊಳ್ಳಿ ಅಂಡ್ ಸೇಫ್ ಆಗಿ ಟ್ರೇಡ್ ಮಾಡಿ. Thank you.